Good morning all, welcome back to my channel. Please ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಇವತ್ತು ಸಂತೆ ಮುಗಿಸ್ಕೊಂಡು ಬಂದಿರೋದು, ಸುಮಾರು ತರಕಾರಿ ಎಲ್ಲ ತಂದಿದ್ವಿ. ನಾ ಹೇಗೆಲ್ಲ ಇಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದೊಂದು ನಾಲ್ಕು ಕೆ ಜಿ ಈರುಳ್ಳಿ ಇದೆ, ಇದೊಂದು ಅರ್ಧ ಕೆ ಜಿ ಹಸಿಮೆಣಸು. ವಾರಕ್ಕೆ ಇಷ್ಟು ಕಡಿಮೆನೇ ಆಗತ್ತೆ ನಮಗೆ. ಇಲ್ಲೊಂದು ಐದು ಕೆ ಜಿ ಟೊಮೆಟೊ ಇದೆ, ಒಂದು ಮೂರು ಕೋಸ್ ಇದೆ, ತೊಂಡೆಕಾಯಿ ಒಂದು ಕೆ ಜಿ ಅಷ್ಟು ತಗೊಬಂದಿದ್ದೀವಿ. ಕ್ಯಾರೆಟ್ ಕ್ಯಾರೆಟ್ ಕೂಡ ಒಂದು ಕೆ ಜಿ ಇದೆ. ಲಿಂಬೆಹಣ್ಣು ಆರು ಇದೆ, ಮತ್ತು ಹಳೆದು ಇದೆ ಸ್ವಲ್ಪ, ಬೆಳ್ಳುಳ್ಳಿನೂ ಸ್ವಲ್ಪ ಇದೆ. ಇದು ಬಡೆ ಸೊಪ್ಪು ಸ್ವಲ್ಪ ಖಾಲಿಯಾಗಿತ್ತು, ಹಾಗೆ ತಗೊಬಂದಿತ್ತು. ಆಲೂಗಡ್ಡೆ ಎರಡು ಕೆ ಜಿ, ಬೀಟ್ರೂಟ್ ಒಂದು ಕೆ ಜಿ, ಬೀನ್ಸ್ ಕೂಡ ಒಂದು ಕೆ ಜಿ, ಬದನೆಕಾಯಿನೂ ಒಂದು ಕೆ ಜಿ. ಆಮೇಲೆ ಇಲ್ಲಿ ಕೊತ್ತಂಬರಿ ಸೊಪ್ಪಿದೆ, ಮತ್ತು ಮೆಂತ್ಯ ಸೊಪ್ಪಿದೆ. ಮತ್ತು ಇಲ್ಲಿ ಪಾಲಕು, ಆಮೇಲೆ ಸಬ್ಬಸಿಗೆ, ಹರವೆ ಸೊಪ್ಪು ಎಲ್ಲ ಬರತ್ತೆ ಮನೆ ಹತ್ರನೇ, ಹಳ್ಳಿಯಿಂದ ಬೆಳೆದಿರೋದು ಚೆನ್ನಾಗಿರುತ್ತೆ, ಅದು ತಗೊಂಡಿದ್ದೀವಿ. ಟೊಮೆಟೊನ ನಾನು ಫ್ರಿಜ್ಜಲ್ಲಿ ಹಾಕಿಡ್ತೀನಿ, ಫುಲ್ ಹಣ್ಣಾಗಿರೋದಿದ್ರೆ. ಕಾಯಿದ್ರೆ ಮಾತ್ರ ಹೊರಗಡೆ ಇಡ್ತೀನಿ. ಬೀನ್ಸ್ ಇದಕ್ಕೆ ಹಾಕ್ತಾ ಇದ್ದೀನಿ. ಒಂದೆರಡು ಎರಡು ಮೂರು ಟ್ರೇ ಥರ ತಗೊಳ್ತೀನಿ ನಾನು. ಎಲ್ಲ ಒಂದೆರಡು ಮೂರು ತರಕಾರಿ ಹಾಕಿಡ್ಬೋದು. ಇದು ಹೊರಗಡೆನೇ ಇಡ್ತೀನಿ. ಈರುಳ್ಳಿ, ಆಲೂಗಡ್ಡೆ ಮತ್ತು ಬೀಟ್ರೂಟ್, ಕೋಸ್ ಈ ಥರ ಎಲ್ಲ ಹಾಕಿಟ್ರೆ ಅದು ಬೇಗ ಹಾಳಾಗಲ್ಲಲ್ಲ. ಬೆಳ್ಳುಳ್ಳಿ ಚಿಕ್ಕದು ಒಂದು ಬುಟ್ಟಿಗೆ ಹಾಕಿಡ್ತೀನಿ. ಹಳೇದು ಎಲ್ಲ ಇದೆ ಅಂದರೆ ಅದನ್ನು ಬಿಡಿಸಿ ನಾವು ಬಿಸಿಲಲ್ಲಿ ಒಣಗಿಸಿರ್ತೀವಿ. ಇದು ಬಡೆ ಸೊಪ್ಪು ಸ್ವಲ್ಪ ಬೇಕಿತ್ತು ಅಂತ ತಗೊಬಂದಿದ್ದೀನಿ.
ನಮ್ಮನೇಲಿ ಊಟಕ್ಕೆ ಅಂದರೆ ಕೆಲಸಕ್ಕೆಲ್ಲ ಊಟ ತಗೊಂಡು ಹೋಗ್ತಾರೆ, ಹಾಗಾಗಿ ಸ್ವಲ್ಪ ತರಕಾರಿಗಳು ಜಾಸ್ತಿನೇ ಬೇಕಾಗತ್ತೆ. ದಿನ ಐದಾರು ಜನ ಊಟಕ್ಕೆ ಇರ್ತಾರೆ, ಅಂದರೆ ಮಧ್ಯಾಹ್ನಕ್ಕೆ ಬೇರೆಯವರು ಮನೆಯವ್ರನ್ನ ಬಿಟ್ಟು. ಇದಕ್ಕೆ ಹಸಿಮೆಣಸು ಮತ್ತು ಕ್ಯಾರೆಟ್ ಹಾಕಿಡ್ತೀನಿ. ಕ್ಯಾರೆಟು ಮತ್ತು ಸೌತೆಕಾಯಿ ನಮ್ಮನೇಲಿ ಬೇಗ ಖಾಲಿ ಆಗುತ್ತೆ. ಮಕ್ಕಳು ಹಾಗೆ ಹಸಿ ತಿಂತಾರೆ, ಬೇಯಿಸಿದ್ದು ತಿನ್ನಲ್ಲ ಅವರು. ಲಾಸ್ಟಲ್ಲಿ ಬದನೆಕಾಯಿ ಒಂದು ಹಾಕಿಟ್ರೆ ಆಯಿತು. ಬದನೆಕಾಯಿನೂ ಹೊರಗಡೆ ಇಡ್ಬೋದು, ಬೇಗ ಕೆಡಲ್ಲ ಅದು. ಅಂದರೆ ನೋಡಿ ತಗೋಬೇಕಾಗತ್ತೆ, ಹುಳ ಎಲ್ಲ ಹೊಡೆದಿದ್ರೆ ಹಾಳಾಗತ್ತೆ. ಇವಾಗ ಸಂಜೆಗೆ ಸ್ವಲ್ಪ ಈ ಚಿತ್ರಾನ್ನ ಮಾಡೋಣ ಅಂತ ಹೇಳಿ, ಸಂಜೆ ತಿಂಡಿ ಆಗಲೇಬೇಕು ಡೈಲಿ. ತಿಂಡಿ ಏನೂ ಇಲ್ಲ ಇವತ್ತು, ಹಾಗಾಗಿ ಸ್ವಲ್ಪ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಈರುಳ್ಳಿ ಮತ್ತು ಟೊಮೆಟೊ ಹೆಚ್ಚ್ತಾ ಇದ್ದೀವಿ. ಇದು ನಾನಾದರೆ ಬೇಗ ಬೇಗ ಈರುಳ್ಳಿ ಟೊಮೆಟೊ ಕಟ್ ಮಾಡ್ತೀನಿ. ನನ್ನ ಮಗಳು ಸ್ವಲ್ಪ ಸ್ಲೋ ಆಗಿ ಮಾಡ್ತಾ ಇದ್ದಾಳೆ, ಅಭ್ಯಾಸ ಇಲ್ಲ ಅಲ್ಲ. ಆದರೂ ಅಡುಗೆ ಮನೆ ಕೆಲಸ ಅಂದರೆ ಮುಂದೆ ಬರ್ತಾಳೆ. ಆಯಿತು, ಏನಿಲ್ಲ, ಇದಕ್ಕೆ ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ಮತ್ತು ಈರುಳ್ಳಿ, ಟೊಮ್ಯಾಟೊ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಲಿಂಬೆಹಣ್ಣು, ಅರಿಶಿನ ಅಷ್ಟೆ. ಮಾಮೂಲಿ ಚಿತ್ರಾನ್ನ ಹೇಗೆ ಮಾಡ್ತಾರೋ ಆ ಥರ ಮಾಡ್ತಾಯಿದ್ದೀನಿ. ಅನ್ನ ಮಾಡಿರೋದೇ ಇದೆ, ಎಕ್ಸ್ಟ್ರಾ ಊಟ ಟೈಮಿಗೆ ಬೇರೆ ಮಾಡ್ಕೋಬೇಕಾಗತ್ತೆ ಅಷ್ಟೆ. ಇವಾಗ ಚಳಿಗಾಲ ಅಲ್ಲ, ಅದಕ್ಕಾಗಿ ಸ್ವಲ್ಪ ಬಿಸಿ ಬಿಸಿ ನೀರು ಎಲ್ಲರೂ ಕುಡಿತಾರೆ. ಹಾಗಾಗಿ ಸ್ವಲ್ಪ ಬಿಸಿ ಮಾಡಿ ಕೆಟಲಲ್ಲಿ ಹಾಕಿರ್ತೀನಿ. ಇವಾಗಂತೂ ಸಂಜೆ ಆಗ್ತಿದ್ದಂಗೆ ಚಳಿ ತುಂಬ ಇರುತ್ತೆ. ಬೆಳಗ್ಗೆನೂ ಅಷ್ಟೇ ಚಳಿ ಇರುತ್ತೆ, ಆಮೇಲೆ ಸ್ವಲ್ಪ ಪರವಾಗಿಲ್ಲ. ಇವಾಗಿಂದ ಟೂ ಡೇಸ್ ಆಯಿತು ಸ್ವಲ್ಪ ಮಳೆ ಬರೋ ಥರ ಇದೆ.
ಇಲ್ಲಿ ಇವಾಗ ನಾನು ಡೈಲಿ ಕೆನೆ ತೆಗೆದಿಡ್ತೀನಿ, ಮೊಸರಲ್ಲಿ ಹಾಕಿಡ್ತೀನಿ, ಫ್ರಿಜ್ಜಲ್ಲಿ ಎತ್ತಿಟ್ಕೋಬೇಕಾಗತ್ತೆ. ಒಂದು ವಾರ ಆದಮೇಲೆ ತೆಗ್ದಿದ್ದೀನಿ. ಅದ್ರ ಮೇಲೆ ಸ್ವಲ್ಪನೇ ಸ್ವಲ್ಪ ಮೊಸರು ಹಾಕಿ ಒಂದು ಬಾಕ್ಸಲ್ಲಿ ಹಾಕಿ ಇದು ಮಾಡಿದ್ರೆ ಸಾಕು, ಬೆಣ್ಣೆ ಬರುತ್ತೆ ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿ ಕೆನೆ ಆಗಿದೆ ಅಂತ, ಕೆನೆ ಹಾಕಿಟ್ಟಿರೋದಾಗಿದೆ. ಈಗ ಸ್ವಲ್ಪ ಮಜ್ಜಿಗೆ ಹಾಕ್ತಾಯಿದ್ದೀನಿ ಇವಾಗ. ಫಸ್ಟಿನ ದಿನ ಹಾಕಿದ ಮೊಸರು ಅಡಿಗಿರತ್ತಲ್ಲ, ಇದನ್ನು ಲಾಸ್ಟಲ್ಲಿ ಹಾಕಬೇಕು. ಇವಾಗ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕ್ಕೊಂಡು ಈ ಥರ ಮಾಡಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ಬೆಣ್ಣೆ. ಇದನ್ನ ಇವಾಗ ಸ್ವಲ್ಪ ತಟ್ಟೆಲಿ ನೀರು ಇಟ್ಕೊಂಡು ತೆಕ್ಕೊಂಡ್ರೆ ಆಯಿತು. ಕ್ಲೀನಾಗಿ ತೆಕ್ಕೋಬೇಕು. ಇವಾಗ ನೋಡಿ ಟೈಮ್ ಐದು ಮುಕ್ಕಾಲಾಗಿದೆ ಸಂಜೆ. ನೋಡಿ ಇಷ್ಟು ಬೆಣ್ಣೆ ಬಂದಿದೆ. ಇನ್ನೊಂದು ವಾರ ಬಿಟ್ಟು ತೆಗೆದ್ರೆ ಇಷ್ಟೇ ಬರುತ್ತೆ. ಹಾಲು ಜಾಸ್ತಿ ಇದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಈಗ ಎಲ್ಲ ಕೆಲಸ ಆಯಿತು, ತರಕಾರಿ ಎಲ್ಲ ಹಾಕಿಟ್ಟು ನೋಡಿ ಈ ಥರ ಸೇರಿಸಿದ್ದೀನಿ. ಇದು ನಮ್ಮನೆದು ಹಳೆ ಫ್ರಿಜ್ಜು, ಸ್ವಲ್ಪ ಚಿಕ್ಕದೆ. ಇವಾಗ ನಾನು ಸಂಜೆ ಸ್ವಲ್ಪ ಪೂರಿ ಮಾಡಿಟ್ಟಿದ್ದೆ, ಅದಕ್ಕಾಗಿ ಮಕ್ಕಳಿಗಾಗಿ ಆಲೂ ಬಾಜಿ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಮತ್ತು ಈರುಳ್ಳಿನ ಬೇಯಿಸಿಟ್ಕೊಂಡಿದ್ದೀನಿ. ಒಂದು ಆರಿಂದ ಏಳು ಆಲೂಗಡ್ಡೆ, ಒಂದು ನಾಲ್ಕು ಈರುಳ್ಳಿನ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಅಂದರೆ ಮೂರು ವಿಷಲ್ ಹಾಕ್ಸಿದ್ದೀನಿ. ಆಲೂಗಡ್ಡೆನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಬೇಯಿಸಿರೋ ಈರುಳ್ಳಿನ ಕಟ್ ಮಾಡಿಡಬೇಕು. ತುಂಬ ಏನು ಸ್ಮ್ಯಾಶ್ ಮಾಡೋದು ಬೇಡ, ಕಟ್ ಮಾಡಿಕೊಂಡ್ರೂ ಆಗತ್ತೆ. ಇವಾಗ ಸ್ಮ್ಯಾಶ್ ಮಾಡಿ ಮಾಡ್ತಾಯಿದ್ದೀನಿ ನಾನು. ಆಲೂಗಡ್ಡೆ ಸ್ಮ್ಯಾಶ್ ಮಾಡಾಗಿದೆ. ಇದಕ್ಕೆ ಉಪ್ಪು ಅರಿಶಿನ ಹಾಕಿಡ್ಬೋದು. ನಾ ಈರುಳ್ಳಿ ನೋಡಿ ಬೇಯಿಸಿರೋದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಇಲ್ಲಿ ಎರಡು ಒಂದು ಮೂರು ಹಸಿಮೆಣಸು, ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು, ಆಮೇಲೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ, ಆಮೇಲೆ ಎಣ್ಣೆ, ಅರಿಶಿನ, ಉದ್ದಿನಬೇಳೆ ಅಷ್ಟೇ ಇಟ್ಕೊಂಡಿದ್ದೀನಿ. ಇವಾಗ ಬಾಣಲಿ ಕಾದಿದೆ, ಒಂದು ಮೂರು ಸ್ಪೂನ್ ಆಯಿಲ್ ಹಾಕ್ಕೋಬೇಕು. ಇವಾಗ ಕಾಯ್ತಿದ್ದಂಗೆ ಸಾಸಿವೆ ಹಾಕಿದ್ದೀನಿ, ಕರಿಬೇವನ್ನ ಹಾಕ್ಬಿಡಬೇಕು. ಆಮೇಲೆ ಬೆಳ್ಳುಳ್ಳಿ ಜಜ್ಜಿಟ್ಕೋಬೇಕು ಚೆನ್ನಾಗಿ. ಇವಾಗ ಉದ್ದಿನಬೇಳೆ ಹಾಕ್ತಾ ಇದ್ದೀನಿ. ಉದ್ದಿನಬೇಳೆನೂ ಅಷ್ಟೇ ಸ್ವಲ್ಪ ಬ್ರೌನ್ ಆದರೆ ಸಾಕು. ಇವಾಗ ಹಸಿಮೆಣಸು ಹಾಕ್ಕೋಬೇಕು. ಹಸಿಮೆಣಸು ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ನಾವು ಬೇಯಿಸಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಈರುಳ್ಳಿ, ಅದನ್ನು ಹಾಕಬೇಕು. ಅದು ಚೆನ್ನಾಗಿ ಫ್ರೈ ಆದಮೇಲೆ ನಾವು ಸ್ಮ್ಯಾಶ್ ಮಾಡಿರೋಂಥ ಆಲೂಗಡ್ಡೆನ ಹಾಕ್ಕೊಂಡ್ರೆ, ಅದಕ್ಕೆ ಉಪ್ಪು ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ಪಲ್ಯ ರೆಡಿ ಆಗುತ್ತೆ. ಇಲ್ಲಿ ಉಪ್ಪು ಅರಿಶಿನ ಮತ್ತು ಒಗ್ಗರಣೆಗೂ ಹಾಕೋಬೋದು, ಆಮೇಲೆ ಸ್ಮ್ಯಾಶ್ ಮಾಡಿರೋ ಆಲೂಗಡ್ಡೆಗೂ ಹಾಕೋಬೋದು. ಇವಾಗ ಹಾಕ್ತಾ ಇದ್ದೀನಿ ನಾನು. ನೋಡಿ, ಈ ಥರ ಬಂದಿದೆ. ಇದಕ್ಕೆ ಬಟಾಣಿನ ಬೇಯಿಸಿ ಕೂಡ ಹಾಕ್ಬೋದು, ಚೆನ್ನಾಗಾಗತ್ತೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಫೈನಲಿ ಪೂರಿ ಜೊತೆ ಬಾಜಿ ಮತ್ತು ಸೌತೆಕಾಯಿ, ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. Thanks for watching. Please ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thanks for watching.